ಈಗ ಬಂಟ್ವಾಳ ಶಾಸಕರಾದಂಥ ರಾಜೇಶ್ ನಾಯ್ಕ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಕೊಲೆ ಯಾಕಾಗಿದೆ ಅನ್ನುವಂತಹ ಪ್ರಾಥಮಿಕ ವರದಿ ತಮಗೆ ಲಭ್ಯವಾಗಿದೆಯಾ?
ನಾನು ಪೊಲೀಸ್ ಹತ್ರ ಆಲ್ರೆಡಿ ನಾನು ಟಚ್ ಅಲ್ಲಿ ಇದ್ದೇನೆ.
ಹಾ
ಯಾವ ಬಗ್ಗೆ ಅಂತ ಅವರು ಒಂದು 2-3 ಆಂಗಲ್ ಅಲ್ಲಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಹಾ
ಅದಾದ ಕೂಡಲೇ ನನಗೆ ತಿಳಿಸ್ತೇನೆ ಅಂತ ಹೇಳಿದ್ದಾರೆ ಅಷ್ಟೇ. ಅವರಿಗೆ law and order ಮೇಂಟೈನ್ ಮಾಡ್ಲಿಕ್ಕೆ ಹೇಳಿದ್ದೇವೆ.
sir, correct sir. ಈಗ
ಆದಷ್ಟು ಜನರ ಹತ್ರ ಕಾಮಲ್ಲಿ ಇರಬೇಕು ಅಂತ ಹೇಳಿದ್ದೇವೆ ಅಷ್ಟೇ.
ಅಲ್ಲ ಸರ್, ಇದು ಸರ್ ಇದು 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 ಎಲ್ಲಿವರೆಗೆ ಹಿಂಗೆ ಮುಂದುವರಿಯುತ್ತೆ ಸರ್? ಎಲ್ಲಿವರೆಗೆ ಆಗುತ್ತೆ ಸರ್? ಈಗ ಮೊನ್ನೆ suhasshetty ಸತ್ತಾಗ್ಲೂ ಕೂಡ ಕಾಣದ ಕೈಗಳು ಶಾಮೀಲಾಗಿದ್ದಾವೆ ಅಂತ ಹೇಳಿದ್ರಿ. ಬಟ್ ಈಗ ಇನ್ನೊಂದು ಕೊಲೆ ಆಗಿದೆ, ಇದರಲ್ಲೂ ಕಾಣದ ಕೈಗಳು ಶಾಮೀಲಾಗಿ, ಈ ಕಾಣದ ಕೈಗಳು ಎಷ್ಟು ಜನನ ಬಲಿ ಪಡೀತವೆ ಸರ್?
ಯಾವ ರೀಸನ್ ಅಂತ ಫಸ್ಟ್ ನಮ್ಗೆ ಗೊತ್ತಾಗಿಲ್ಲ. ಅದಕ್ಕೆ ನಾವು ಇನ್ವೆಸ್ಟಿಗೇಷನ್ ಒಂದು ಬಂದ ಮೇಲೆ ನಮ್ಗೆ ಕರೆಕ್ಟ್ ಗೊತ್ತಾಗಿದೆ what is the reason ಅಂತ. ಅದರ ಮೇಲೆ ನಾವು ಈಗಾಗಲೇ ನಾನು ಪೊಲೀಸ್ ಅವರ ಹತ್ರ ಟಚ್ ಅಲ್ಲಿ ಇದ್ದೇನೆ. ಯಾಕೆ ಏನಾಯ್ತು ಅಂತ ಗೊತ್ತಾದ್ಮೇಲೆ ನಾವು ಅದು ಕರೆಕ್ಟ್ ನಾವು ಅದ್ರ ಬಗ್ಗೆ ಮಾತಾಡ್ಬೋದು.
ಹ್ಮ್ ಹ್ಮ್ ಸರ್, ಇಂತಹದ್ದೊಂದು ಆಗ್ಲಿಕ್ಕಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿತ್ತಲ್ವಾ ಸರ್? ಹಾಗಾದ್ರೆ ಪೊಲೀಸ್ ಇಲಾಖೆ
ಅದೇ ಈಗ ನಾವು ಇಂಥದೊಂದು ಆಗ್ತದಂತ ಅಂತ ಯಾರಿಗೂ ಗೊತ್ತಾಗುದು ಅದಿಲ್ಲ. ಅದು ಯಾವ ರೀಸನ್ಗೆ ಆಗಿದೆ ಅಂತ ಫಸ್ಟ್ ನಾವು ಅದನ್ನು ಫೈಂಡ್ ಔಟ್ ಮಾಡ್ಬೇಕೀಗ.
ಹ್ಮ್
ಅದು ಮಾಡಿದ್ಮೇಲೆ ನಾವು ಅದ್ರ ಬಗ್ಗೆ ನಾವು ಏನು ಅಂತ ಮಾತಾಡ್ಬೋದು ಅಷ್ಟೇ.
ಹ್ಮ್
ಫಸ್ಟ್ ಇದು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗ್ಲಿ ಏನು ಅಂತ ಮತ್ತೆ ನೋಡೋಣ.
ಹ್ಮ್ ಹ್ಮ್ ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ವಲ್ಲ ಸರ್?
ಎಲ್ಲ ಬೆಳಗ್ಗೆ 100ಕ್ಕೆ 100 ಅಲ್ಲ ಇದು, ಅದರಲ್ಲಿ ಮಾತಾಡ್ಲಿಕ್ಕಿಲ್ಲ. ಯಾವುದೇ ಇಂಥ ಬಡದಾಟ ಹೊಡೆದಾಟ ಕೊಲೆಗಳು ಒಳ್ಳೆ ಇದೇ ಅಲ್ಲ ಇದು. ಕಳೆದ ನಾವು 7 ವರ್ಷದಿಂದ ಯಾವುದೂ ಆಗದಾಗೆ ಬಹಳಷ್ಟು ನಾವು ಜಾಗ್ರತೆ ವಹಿಸಿದ್ದೇವೆ. ಇವತ್ತಿಗೂ ಅದು ಆಗಬಾರ್ದಿತ್ತು. ಏಕೆ ಆಗಿದ್ದಂತ ನಾನು ಖಂಡಿತವಾಗ್ಲೂ ಅದು ಯಾವ ರೀಸನ್ ಅಂತ ನಾವು ಫಸ್ಟ್ ಫೈಂಡ್ ಔಟ್ ಮಾಡ್ತಾ ಇದ್ದೇವೆ. ಯಾರೇ ಆಗ್ಲಿ ಅದಕ್ಕೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ನಾವು ಹೇಳೋದಷ್ಟೇ. ಅದು ವೈಯಕ್ತಿಕ ರೀಸನ್ ಆಗ್ಲಿ ಮತ್ತೊಂದಾಗ್ಲಿ ಯಾವುದೇ ಆಗ್ಲಿ ಅದಕ್ಕೆ ಖಂಡಿತವಾಗ್ಲೂ ಅದನ್ನ ಪೊಲೀಸ್ನವರು ಕಂಟ್ರೋಲ್ ಮಾಡೇ ಮಾಡ್ತಾರೆ, ಮಾಡೋ ವಿಶ್ವಾಸ ನಮಗಿದೆ.
ಒಂದು ವೇಳೆ ಸರ್ ಇದು ಪ್ರತೀಕಾರದ ಕೊಲೆ ಆಗಿದ್ದರೆ, ಆಗಿದ ಕೊಲೆ ಅಂತೂ ಆಗೋಗಿದೆ, ಯಾವ ಕಾರಣಕ್ಕೆ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿ ಹೊರಗಡೆ ಬಂದಿಲ್ಲ. ಬಟ್ ಸ್ಥಳೀಯರು
ನೋಡಿ, ಯಾವುದೇ ಕೊಲೆ ಆಗಲಿ ಕೊಲೆ ಮಾಡು
ಹೇಳುವ ಪ್ರಕಾರ ಇದು ಪ್ರತೀಕಾರದ ಕೊಲೆ ಆಗಿರಬಹುದೇನೋ ಅಂತ ನಾನು ಇಲ್ಲಿ ಕುತ್ಕೊಂಡು ಅಂಟಿಲ್ ಅನ್ಲೆಸ್ ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸೋವರೆಗೂ ಕೂಡ ನಾನು ಇದನ್ನ ಎಂಡಾರ್ಸ್ ಮಾಡಲ್ಲ.
ಹೌದು ಅಂತ ಈಗ ಕೇಳಿದ್ರೆ ಇನ್ವೆಸ್ಟಿಗೇಷನ್ ಆಗ್ಲಿ ಅಮ್ಮ. ಇನ್ವೆಸ್ಟಿಗೇಷನ್ ಆದ ಈಗ ಇನ್ವೆಸ್ಟಿಗೇಷನ್ ಆಗಲಿ, ಆದ ನಂತರ ನಾವು ಕರೆಕ್ಟ್ ಏನು ಅಂತ ತಿಳ್ಕೊಳ್ಳುವ. ಅದ ನಂತರ ಜನರಲ್ಲಿ ಗೊಂದಲ ಮಾಡುವ ಅವಶ್ಯಕತೆ ಇಲ್ಲ. ಅದರಿಂದ ಇನ್ವೆಸ್ಟಿಗೇಷನ್ ಆಗ್ಲಿ, ಈಗಾಗ್ಲಿ ಖಂಡಿತವಾಗ್ಲೂ ಇದು ಈಗ ಹಿಡಿತಾರೆ ಅವರು ಪೊಲೀಸ್ನವರು, ಖಂಡಿತವಾಗ್ಲೂ ಅದು ಗೊತ್ತಾಗ್ತದೆ ಏನು ಅಂತ.
ಆಮೇಲೆ ಪೊಲೀಸ್ ಇಲಾಖೆ ತನ್ನ ಕಾರ್ಯ ನಿರ್ವಹಿಸೋದು ಅದು ಸಪ್ರೇಟ್ ರಾಜೇಶ್ ನಾಯ್ಕ್ ಸರ್.
ಜನರ ಹತ್ರ ಕಾಮಿರ್ಬೇಕು, ಜನರ ಹತ್ರ ಗೊಂದಲ ಮಾಡುವಂತ ಯಾವುದೇ ಹೇಳಿಕೆಗಳನ್ನು ಯಾರು ಕೊಡಬಾರ್ದು.
ಆದರೆ ಸರ್ ಕೇಳಿಸ್ತಾ ಇದೆಯಾ ರಾಜೇಶ್ ಸರ್, ಕೇಳಿಸ್ತಾ ಇದೆಯಾ?
ಅದನ್ನು ಅದೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ.
ಆ ಭಾಗದ ಒಬ್ಬ ಜನಪ್ರತಿನಿಧಿಯಾಗಿ ತಾವೆಲ್ಲರೂ ಕೂಡ ಆ ಭಾಗದ ಶಾಸಕರುಗಳು, ಆ ಭಾಗದ ಮಂತ್ರಿಗಳು, ಉಸ್ತುವಾರಿ ಸಚಿವರುಗಳು ಎಲ್ಲರೂ ಸೇರಿ ಸರ್ ಪರಸ್ಪರರನ್ನು ಒಬ್ಬರಿಗೊಬ್ಬರು ಪ್ರೀತಿಸುವ ಭ್ರಾತೃತ್ವದ ಒಂದು ಪಾಠ ಅಥವಾ ಆ ಥರದ ಪ್ರಯತ್ನಗಳಾಗಬೇಕು ಸರ್.
ಇದನ್ನು ಕಳೆದ ನೋಡಿ, ಕಳೆದ 7 ವರ್ಷಗಳಿಂದ ನಾವು ಹೇಗೆ ಇದ್ದೇವೆ, ಬಂಟ್ವಾಳ ಹೇಗಿತ್ತು, ಕಾಮಾಗಿ ಇತ್ತು, ಇದು ಇನ್ಸಿಡೆಂಟ್ ಯಾವ ತರ ಆಗಿತ್ತು ಅಂತ ಎಂಬುದನ್ನು ನಾನು ಸ್ಟ್ರಿಕ್ಟ್ ಆಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಇರಲಿ ಅದನ್ನು ಸ್ಟ್ರಿಕ್ಟ್ ಆಗಿ ಅದನ್ನು ಇದು ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಯಾಕೆಂದ್ರೆ 7 ವರ್ಷದಿಂದ ಬಹಳಷ್ಟು ಯಾವುದೇ ಗೊಂದಲಗಳಿದೆ ಅಂದ್ರೆ ಇನ್ನೂ ಯಾವುದೇ ಗೊಂದಲಕ್ಕೆ ನಾವು ಅವಕಾಶ ಕೊಡುವುದಿಲ್ಲ.
I request sir, ನನ್ನ ಕಡೆಯಿಂದ ನಾನು ವೈಯಕ್ತಿಕವಾಗಿ ಒಬ್ಬ ರಾಧಾ ಹಿರೇಗೌಡರಾಗಿ, ಒಬ್ಬ ತಾಯಿಯಾಗಿ ಮತ್ತು ಈ ಚಾನಲ್ನ ಒಬ್ಬ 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 ಪ್ರಧಾನ ಸಂಪಾದಕಳಾಗಿ ನಾನು ಸರ್ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ ಸರ್, ಈ ಸಾವುಗಳು ಇನ್ನು ಆಗಬಾರ್ದು ಸರ್.
ಅಲ್ಲ, ಖಂಡಿತವಾಗ್ಲೂ ನಿಮ್ಮಷ್ಟೇ ನಮಗೂ ಕಾಳಜಿ ಇದೆ. ನಿಮ್ಮ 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 ಕರೆಕ್ಟ್, ನಿಮ್ಮಷ್ಟೇ ನಮಗೂ ಕಾಳಜಿ ಇದೆ.
ಯಾವ ತಾಯಿಯ ಮನಸ್ಸು ನೋಯಬಾರ್ದು ಸರ್.
ಆಗ್ಬಾರ್ದು, ಖಂಡಿತ ಆಗ್ಬಾರ್ದು.
ಯಾರು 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 ಸರ್ ಅವರು?
ನೋಡಮ್ಮ, ನೀವು ನಿಮ್ಮಷ್ಟೇ ಕಾಳಜಿ ನಮಗೂ ಇದೆ. ಅದಕ್ಕೆ ನಾನು ಅದು ಯಾವತ್ತೂ ಆಗ್ಬಾರ್ದು ಅಂತ ಹೇಳುವವ ನಾನು.
ಎಸ್, ನೀವೆಲ್ಲ ಒಂದಾಗಿ ಸರ್, ಪಕ್ಷ ಭೇದ ಮರೆತು ನೀವೆಲ್ಲ ಒಂದಾಗಿ ಸರ್, ನೀವೆಲ್ಲ ಒಂದಾಗಿ ಸೌಹಾರ್ದತೆ ತರೋ ನಿಟ್ಟಿನಲ್ಲಿ.
ಅದಕ್ಕೆ ಎಲ್ಲರೂ ಒಂದಾಗಿದ್ದೇವೆ, ನಾವು ಖಂಡಿತವಾಗ್ಲೂ ಆಗದಾಗೆ ನಾವು ಆದಷ್ಟು ನಾವು ಪ್ರಯತ್ನ ಪಡ್ತೇವೆ.
Thank you. ಈಗ ಒಬ್ಬ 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 ಹಿಂದೂ ಕೊಲೆ ಆದ ತಕ್ಷಣ ಸಾಲು ಸಾಲು BJP ನಾಯಕರು, ಒಬ್ಬ ಮುಸಲ್ಮಾನ ಕೊಲೆ ಆದ ತಕ್ಷಣ ಸಾಲು ಸಾಲು ಕಾಂಗ್ರೆಸ್ ನಾಯಕರು.
ಹೌದು,
ಹಂಗಲ್ಲ ರೀ ಇದು.
ಖಂಡಿತ
ನೀವೆಲ್ಲರೂ ಒಟ್ಟಾಗಿ, ನೀವೆಲ್ಲರೂ ಒಟ್ಟಾಗಿ, ನೀವು mangaluru ಭಾಗದ ಶಾಸಕರು ಎಲ್ಲರೂ ಒಟ್ಟಾಗಿ let stop this, ತಡೆಯೋಣ ಇದನ್ನು, ಬೇಡ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ
ನಿಲ್ಲಿಸ್ಬೇಕು. ಹೌದು, ಖಂಡಿತ.
ಅನ್ನುವಂಥ ಒಂದು ಮೆಸೇಜ್ ಪಾಸ್ ಮಾಡಿ ನೀವೆಲ್ಲರೂ.
ಒಗ್ಗಟ್ಟಾದರೆ
ನೀವು ವಿಜಯೇಂದ್ರ ಅವರೇ, ನೀವು ಸಪ್ರೇಟಾಗಿ ಹೋಗಿ ನೀವು ಭೇಟಿ ಆಗೋದು, ಹಿಂದೂಗಳು ಯಾರಾದರೂ ಕೊಲೆ ಆದಾಗ ನೀವು ವಿಜಯೇಂದ್ರ ಅವರು ಹೋಗೋದು, ನೀವು ಈಶ್ವರಪ್ಪ ಹೋಗೋದು, ನೀವು CT Ravi ಅವರು ಹೋಗೋದು, ನೀವು ಯತ್ನಾಳ್ ಹೋಗೋದು, ಈ ಕಡೆ ಕಾಂಗ್ರೆಸ್ನವರು ಮುಸಲ್ಮಾನರು ಸತ್ತಾಗ ಹೋಗೋದು.
ಯತ್ನಾಳ್ ಅವರು ಹೋದರು. ಹೌದು,
ಈ ಥರ ನೀವೇ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿದಾಗ ಇನ್ನೂ ಈ ಥರದ ಹುಚ್ಚು ಜಾಸ್ತಿ ಆಗಲ್ವಾ?
ಖಂಡಿತ.
ನೀವೆಲ್ಲ ಒಟ್ಟಿಗೆ ಬನ್ನಿ, ಒಂದೇ ವೇದಿಕೆಗೆ ಬನ್ನಿ, ನೀವೆಲ್ಲರೂ ಒಟ್ಟಿಗೆ ಬನ್ನಿ, ಒಟ್ಟಿಗೆ ಹೋಗಿ, ಒಟ್ಟಿಗೆ ಹೇಳಿ ಅವ್ರಿಗೆ, ನಾವೆಲ್ಲ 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 ಒಂದೇ, ನಾವು ಯಾರಿಗೂ ಸಪೋರ್ಟ್ ಮಾಡಲ್ಲ, ನಮಗೆ ಬೇಕಾಗಿಲ್ಲ ಇದು, ಒಗ್ಗಟ್ಟಾಗಿ ಇರೋಣ, ನಾವೆಲ್ಲರೂ ಒಂದೇ, ಇದು ಜಾತ್ಯತೀತ ದೇಶ, ನಾವೆಲ್ಲರೂ ಒಂದೇ ಅನ್ನುವಂಥ ಶಾಂತಿ ಮಂತ್ರವನ್ನು ಪಠಿಸಿ.
ಒಟ್ಟು ನಿಂತು, ಹೌದು, ಒಗ್ಗಟ್ಟಾಗಿರಬೇಕು, ಶಾಂತಿ ಇರಬೇಕು, ಎಲ್ಲವೂ ನಿಲ್ಲುತ್ತೆ.
ಇದು ಹಂಗಾಗಿದೆ, ಇದರಲ್ಲಿ ಅದಿದ್ದಾರೆ, ಇದೆಲ್ಲ ಬೇಡ ನಮಗೆ.
ಯಾರೋ ಲಾಭ ಮಾಡ್ಕೊತಿದ್ದಾರೆ.
ಈ ದೇಶದಲ್ಲಿ ಒಂದು ಸೌಹಾರ್ದತೆ ತರೋದಕ್ಕೆ ಭಾಳ ಜನ ಶ್ರಮ ಪಟ್ಟಿದ್ದಾರೆ.
ಖಂಡಿತ.
ಹಾಂ ಹಾಂ ಪಾಕಿಸ್ತಾನ ಅಂದ ತಕ್ಷಣ ಹಿಂದೂನೋ ಮುಸ್ಲಿಮೋ ಯಾರಾಗ ಹೆಂಗ್ರಿ ನಾವು ಒಂದಾಗ್ತೀವಿ?
ಅದೆಷ್ಟು ಶ್ರಮ ಇದೆ, ರಕ್ತ ಕುದಿಯುತ್ತಲ್ಲಲ್ಲೇ.
ರಕ್ತ ಕುದಿ ಯಾವುದೇ ಕಮ್ಯುನಿಟಿ ಆಗಲಿ, ಹೌದಲ್ವಾ?
ಹೌದು, ಮತ್ತೆ
ಅದೇ ಥರ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇಂಥ ವಿಚಾರಗಳಲ್ಲಿ ಯಾಕೆ ಬರಲ್ಲ? ಬರೀ ಕೆಲವೊಂದು ಆಯ್ದ ಜಿಲ್ಲೆಗಳಲ್ಲಿ ಮಾತ್ರ ಇದು ಯಾಕಾಗುತ್ತೆ? ಇದ್ರ ಹಿಂದೆ ಯಾರು ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ? ಪ್ರೊವೊಕೇಶನ್ ಯಾಕೆ?
ಯಾವ ಲಾಭಕ್ಕೋಸ್ಕರ?
ಯಾವ ಲಾಭಕ್ಕೋಸ್ಕರ? ಏನು ಲಾಭ ಸಿಕ್ತು? ಏನು ಸಿಗುತ್ತೆ?
ಗೊತ್ತಿಲ್ಲ.
ಏನು ಸಿಗುತ್ತೆ ಇದರಿಂದ? ಯಾರಿಗೆ ಲಾಭ? ಆ ತಂದೆ ತಾಯಿಗಳು ಸಾಯೋ ತನಕ ಅಳ್ತಾರೆ ಅಷ್ಟೇ.
ಪ್ರತಿನಿತ್ಯ ಅವ್ರ ಕಣ್ಣೀರು ಒಂದು ಬಿಟ್ಟರೆ ಅವ್ರ ಮತ್ತೇನಿಲ್ಲ.
ಸುಮ್ಮನೆ ಕೂತ್ಕೋಬೇಕಾ ನಾವು? ಸುಮ್ಮನೆ ಕೂತ್ಕೋಬೇಕಾ? ಸುಮ್ಮನೆ ಕೂತ್ಕೋಬೇಕಾ? ಇದೊಂದೇ ಪ್ರಶ್ನೆ.
ಹೌದು, ಆಗ್ತಾನೆ ಇರುತ್ತೆ.
ಸುಮ್ಮನೆ ಕೂತ್ಕೋಬೇಕಾ? ಹಾಂ, ಹಿಂದೂಗಳು ಹೇಡಿಗಳ, ಮುಸಲ್ಮಾನರುಗಳು ಹೇಡಿಗಳ, ಈ ಥರದ ಭಾಷಣ.
ಹೌದು, ರಕ್ತಕ್ಕೆ ರಕ್ತ ಬೇಕು ಅನ್ನೋದು ಒಂದೇ ಅವ್ರದ್ದು.
ಬಟ್ ಇನ್ನೂ ಕೂಡ ಪೊಲೀಸ್ ಇಲಾಖೆ ಕನ್ಫರ್ಮ್ ಮಾಡಿಲ್ಲ ಈ ಕೊಲೆ ಯಾಕಾಗಿದೆ ಅಂತ.
ಹೌದು, ರಿವೆಂಜಾ ಅಥವಾ ಇನ್ನೇನು ಅಂತ.
ಸೊ ಇದ್ರ ಬಗ್ಗೆ ಮಂಗಳೂರಿನ SP ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆ ಕೊಳವೆಮಂಗಲ ಅನ್ನೋ ಒಂದು ಗ್ರಾಮದಲ್ಲಿ ಈ ದಿನ ಮಧ್ಯಾಹ್ನ ಸುಮಾರು 3:40 ಸಮಯದಲ್ಲಿ ಒಬ್ಬ ಮದ್ಯ ವಯಸ್ಸಿನ 30 ವರ್ಷ, ಅವನು ಮತ್ತೆ ಆತನ ಸ್ನೇಹಿತ ಒಂದು ಕಡೆ ಮದ್ಯನ ಡ್ರಂಕ್ ಮಾಡಿ ಆ ಸಂದರ್ಭದಲ್ಲಿ ಏನು ಇಲ್ಲ ಗೊತ್ತಾಗಿಲ್ಲ ಅಂತ ಹೇಳಿ ಮಾಹಿತಿಗಳ ಮೇಲೆ.